ಬಿಡೋಣ, ದೊಡ್ಡವರು ಅವರು. ನಾನೇನ್ ಹೇಳ್ತೀನಿ ಅಂದ್ರೆ, ಕಾಲೈ ತಸ್ಮೈ ನಮಃ ಅಷ್ಟೇ.
ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದು ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿ ವಿಲಿ ತಗಲಾಕೊಂಬಿಟ್ಟವನೆ.
Hello folks, welcome to talk in town. ಕೆಲ ದಿನಗಳಿಂದ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವ ವಿಚಾರ ಅಂತ ಹೇಳಿದ್ರೆ, ನವರಸ ನಾಯಕ ಜಗ್ಗೇಶ್ ಅವರು ಮಾತನಾಡಿರೋದು. ಏನು ಮಾತನಾಡಿದ್ರು ಜಗ್ಗೇಶ್ ಅವರು? ರಂಗನಾಯಕ ಸಿನಿಮಾದ ಸುದ್ದಿಗೋಷ್ಠಿಯಲ್ಲಿ ಹುಲಿ ಉಗುರಿನ ವಿಚಾರವನ್ನ ಮಾತನಾಡಿದ್ದಾರೆ. ಹುಲಿ ಉಗುರು ಅಂತ ಹೇಳಿದ ತಕ್ಷಣ ಮೊದಲು ನಮಗೆ ನೆನಪಾಗುವಂಥದ್ದು ವರ್ತೂರ್ ಸಂತೋಷ್ ಅವರು. Varthur Santosh Kannada Bigg Boss season ಟೆನ್ನ ಶೋನಲ್ಲಿ ಭಾಗವಹಿಸಿದ್ರು. ಅವರು ಆ ಸಂದರ್ಭದಲ್ಲಿ ಅವರ ಕೊರಳಿಗೆ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಧರಿಸಿದ್ರು. ಅದನ್ನ ನೋಡಿದ ಅರಣ್ಯ ಅಧಿಕಾರಿಗಳು ವರ್ತೂರ್ ಸಂತೋಷ್ ಅವರನ್ನ ವಶಕ್ಕೆ ಪಡೆದಿದ್ರು. ಮಾತ್ರವಲ್ಲದೆ ಬಿಗ್ ಬಾಸ್ ಶೋ ನಡೆಯುವಾಗಲೇ ಅವರನ್ನ ಹೊರಗಡೆ ಕರೆದು ಹನ್ನೊಂದು ದಿನಗಳ ಕಾಲ ಜೈಲಿನಲ್ಲಿ ಇಟ್ಟಿದ್ರು. ಆ ನಂತರ ವರ್ತೂರ್ ಸಂತೋಷ್ ಅವರು ಬಿಡುಗಡೆ ಆದ್ರು, ಮತ್ತೆ ಬಿಗ್ ಬಾಸ್ ಮನೆಗೆ ತೆರಳಿದ್ರು ಅಂತಾನೆ ಹೇಳ್ಬೋದು. ಆ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ಅವರು ಮಾತ್ರ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಹಾಕೊಂಡಿದ್ದಾರಾ ಅಥವಾ ಬೇರೆ ಯಾರು ಹಾಕೊಂಡಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೆದಾಗ ಸಾಕಷ್ಟು ರಾಜಕಾರಣಿಗಳು ಕೂಡ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಧರಿಸಿದ್ರು. ಜೊತೆಗೆ ನವರಸ ನಾಯಕ ಜಗ್ಗೇಶ್ ಅವರು ಕೂಡ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಧರಿಸಿದ್ರು. ಆ ಸಂದರ್ಭದಲ್ಲಿ ಯಾರ್ಯಾರು ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಅಥವಾ ಲಾಕೆಟ್ ಅನ್ನ ಧರಿಸಿದ್ರು ಅವರ ಪೆಂಡೆಂಟ್ಗಳನ್ನ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆದ್ರು. ಸೊ ಈಗ ಜಗ್ಗೇಶ್ ಅವರು ಮತ್ತೆ ಆ ಟಾಪಿಕ್ ಅನ್ನ ಮಾತನಾಡಿದ್ದಾರೆ. ನಟ ಜಗ್ಗೇಶ್ ಅವರು ಹೇಳೋದೇನಪ್ಪಾ ಅಂತ ಅಂದ್ರೆ, ನನ್ನ ತಾಯಿ ನನಗೆ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಕೊಟ್ಟಿದ್ರು. ಅದನ್ನ ಯಾಕೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಾನು ಕೂಡ ಹುಲಿ ತರ ಬದುಕಬೇಕು ಅಂತ ಹೇಳ್ಬಿಟ್ಟು ಅದನ್ನ ಕೊಟ್ಲು. ಆದ್ರೆ ಯಾವನೋ ಕಿತ್ತೋದವನು ರಿಯಲ್ ಆಗಿ ಹುಲಿ ಉಗುರು ಹಾಕೊಂಡು ಯಾವುದೋ ಟಿವಿಯಲ್ಲಿ ತಗ್ಲಾಕೊಂಡ. ಆದ್ರೆ ನನ್ನ ತಾಯಿ ನನಗೆ ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಕೊಟ್ಟು ನಲವತ್ತು ವರ್ಷ ಆಗಿದೆ. ನಾನು ನನ್ನ ತಾಯಿ ಕೊಟ್ಟ ಹುಲಿ ಉಗುರಿನ ಬಗ್ಗೆ ಮೂರು ವರ್ಷಗಳ ಹಿಂದೆ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದೆ. ಇಲ್ಲಿಗೆ ಅವರು ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಕೊಟ್ಟು ನಲವತ್ತು ಮೂರು ವರ್ಷ ಆಯ್ತು. ಆ ಥರದ ವಸ್ತುಗಳನ್ನ ಇಟ್ಕೊಳ್ಬಾರ್ದು ಅಂತ ಕಾನೂನಿದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಅರಿವಿರಲಿಲ್ಲ ನಮಗೆ ಅದ್ರ ಬಗ್ಗೆ ಅಂತ ಕೂಡ ನಟ ಜಗ್ಗೇಶ್ ಅವರು ಹೇಳಿದ್ರು. ಜೊತೆಗೆ ನಾನು ಯಾರಿಗೋ ಸಂದರ್ಶನ ಕೊಟ್ಟಿದ್ನೋ ಅವರು ನಾನು ಹುಲಿ ಉಗುರಿನ ಬಗ್ಗೆ ಮಾತನಾಡಿದ ವಿಡಿಯೋವನ್ನ ಕೂಡ ವೈರಲ್ ಮಾಡಿದ್ರು. ನಮ್ಮ ಬಗ್ಗೆ ಮಾತನಾಡಿದ ವಿಡಿಯೋಕ್ಕೆ ಮಿಲಿಯನ್ ಗಟ್ಟಲೆ ಕೂಡ ವೀಕ್ಷಣೆ ಬರುತ್ತೆ. ವ್ಯೂಸ್ಗೋಸ್ಕರ ಈ ತರ ಮಾಡ್ತಾರೆ, ಹೀಗೆಲ್ಲ ಮಾಡಿದ್ರೆ ನಾವು ಬದುಕೋದು ಹೇಗೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ ನಟ ಜಗ್ಗೇಶ್ ಅವರು. ಜೊತೆಗೆ ಆ ಟೈಮಲ್ಲಿ ಅವರು ಸ್ಪಷ್ಟನೆಯನ್ನ ಕೂಡ ನೀಡಿದ್ರು. ಯಾವ ಟೈಮಲ್ಲಿ ಅಂತ ಹೇಳಿದ್ರೆ, ಹುಲಿ ಉಗ್ರನ್ನ ಅಂದ್ರೆ ಆ ಲಾಕೆಟ್ ಅನ್ನ ವಶಕ್ಕೆ ಪಡೆದಾಗ ಜಗ್ಗೇಶ್ ಅವರು ಏನಂತ ಸ್ಪಷ್ಟನೆ ನೀಡಿದ್ರು ಅಂತ ಹೇಳಿದ್ರೆ, ಕಾನೂನು ದೊಡ್ಡದು, ಅಧಿಕಾರಿಗಳು ಕೇಳಿದ ವಸ್ತುಗಳನ್ನ ನಾವು ಕೊಡಲಾಗಿದೆ, ತಾಯಿ ನೀಡಿದ ಬಹಳ ಹಳೆಯ ಲಾಕೆಟ್ ಅದು, ದೋಚುವ ಮನುಷ್ಯರು ಅಥವಾ ಕೊಲೆ ಪಾತಕರು ಹೀಗೆ ದೇಶದ್ರೋಹಿಗಳು ಇಂಥ ತಪ್ಪು ಮಾಡಿದ ತಪ್ಪುಗಳನ್ನು ನಾನೇನು ಮಾಡಿಲ್ಲ, ಜೊತೆಗೆ ನನಗೆ ತಾಯಿ ಕಾಣಿಕೆ ಕೊಟ್ಟ ಬಗ್ಗೆ ತಲೆ ಕೆಡಿಸಿಕೊಂಡ ದೇವರುಗಳಿಗೆ ಧನ್ಯವಾದಗಳು, ನಾನು ತಲೆ ತಗ್ಗಿಸುವ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಹೇಳ್ಬಿಟ್ಟು ನಟ ಜಗ್ಗೇಶ್ ಅವರು ಹೇಳಿದ್ರು ಆ ಸಂದರ್ಭದಲ್ಲಿ. ಇದೀಗ ಮತ್ತೆ ಆ ಟಾಪಿಕ್ ಅನ್ನ ವಾಪಸ್ ತೆಗೆದುಬಿಟ್ಟು ವರ್ತೂರ್ ಸಂತೋಷ್ ಅವರಿಗೆ ಒಂದು ರೀತಿಯ ಟಾಂಟ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ರಿಪ್ಲೈ ಆಗಿ ವರ್ತೂರ್ ಸಂತೋಷ್ ಅವ್ರದ್ದು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಏನು ವರ್ತೂರ್ ಸಂತೋಷ್ ಅವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಾತನಾಡಿರೋರು ತುಂಬಾನೇ ದೊಡ್ಡವರು, ಅವ್ರು ಮಾತಾಡ್ಲಿ. ಸುದೀಪ್ ಸರ್ ಯಾವಾಗಲೂ ಹೇಳ್ತಾರೆ ಕೆಲವೊಂದು ವಿಚಾರಗಳಿಗೆ ನಾವು ಮಾತನಾಡಬೇಕು ಅಂತ ಇಲ್ಲ ವರ್ತೂರ್ ಅವರೇ, ಸೈಲೆಂಟ್ ಆಗಿದ್ರೆ ಅದು ಕೂಡ ಒಂದು ರೀತಿಯ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಸೈಲೆಂಟ್ ಆಗೇ ಇರ್ತೀನಿ, ಇದಕ್ಕೆ ಯಾವುದೇ ರೀತಿಯಾಗಿ ರಿಯಾಕ್ಟ್ ಮಾಡಲ್ಲ, ಕಾಲಾಯಿ ತಸ್ಮೈ ನಮಃ ಅನ್ನುವ ಮಾತನ್ನ ಹೇಳಿದ್ದಾರೆ. ಸದ್ಯ ಈ ಎರಡು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ.